ಎಲ್ಲರಿಗೂ ನಮಸ್ಕಾರ, ನಾನು ನಿಮ್ಮ ಕೇಶವ್ ಪ್ರಸಾದ್. ವೀಕ್ಷಕರೇ, ಕಳೆದ ಆಗಸ್ಟ್ನಲ್ಲಿ ಅಮೆರಿಕ ಅಧ್ಯಕ್ಷ ಡೊನಾಲ್ಡ್ ಟ್ರಂಪ್ ಅವರು ಭಾರತದ ವಿರುದ್ಧ 50% ಟಾರಿಫನ್ನು ವಿಧಿಸಿದ್ರು ಕೂಡ ಭಾರತದ ಮೇಲೆ ಅಂತಹ ಪರಿಣಾಮ ಆಗಿಲ್ಲ. ಕೇವಲ 2 ತಿಂಗಳಿನಲ್ಲಿ ಅಮೆರಿಕಕ್ಕೆ ಭಾರತದ ಎಕ್ಸ್ಪೋರ್ಟ್ ಏರಿಕೆ ಆಗಿರುವಂಥದ್ದು ನವೆಂಬರ್ ತಿಂಗಳಿನ ಅಂಕಿ ಅಂಶದಲ್ಲಿ ಗೊತ್ತಾಗಿದೆ. ಹಾಗಾಗಿ ಅಮೆರಿಕ ಅಧ್ಯಕ್ಷ ಡೊನಾಲ್ಡ್ ಟ್ರಂಪ್ ಅವರು ಭಾರತದ ವಿರುದ್ಧ ಪ್ರಯೋಗಿಸಿರುವ ಸುಂಕಾಸ್ತ್ರ ಕಡಾಖಂಡಿತವಾಗಿ ವಿಫಲ ಆಗಿದೆ ಅಂತಾನೆ ಹೇಳ್ಬೋದು. ಇದ್ರ ಬಗ್ಗೆ ಒಂದಷ್ಟು ಮಾಹಿತಿಯನ್ನು ನೋಡೋಣ. ನೋಡಿ, ಕಳೆದ ನವೆಂಬರ್ ತಿಂಗಳಿನಲ್ಲಿ ಭಾರತ 3,42,000 ಕೋಟಿ ರೂಪಾಯಿಗಳಷ್ಟು ಎಕ್ಸ್ಪೋರ್ಟ್ ಅನ್ನ ಅಥವಾ ರಫ್ತನ್ನ ಮಾಡಿದೆ. ಜೊತೆಗೆ ವಿಶೇಷ ಏನಂದ್ರೆ, ಚೀನಾಕ್ಕೆ ಭಾರತದ ರಫ್ತು 90% ಏರಿಕೆಯಾಗಿದೆ. ಅಮೆರಿಕಕ್ಕೂ ಕೂಡ ಸುಮಾರು 19% ಏರಿಕೆ ಆಗಿರುವಂಥದ್ದು. ಅಮೆರಿಕಕ್ಕೆ ಎಲೆಕ್ಟ್ರಾನಿಕ್ಸ್ ಉತ್ಪನ್ನಗಳಿರ್ಬೋದು, ಔಷಧಿ ಇರ್ಬೋದು, ಎಂಜಿನಿಯರಿಂಗ್ ಉತ್ಪನ್ನಗಳು, ಇದೆಲ್ಲ ಕೂಡ ರಫ್ತು ಕೇವಲ 2 ತಿಂಗಳ ನಂತರ ಚೇತರಿಕೆ ಕಂಡಿದೆ. ಟ್ರಂಪ್ ಅವರು ಆಗಸ್ಟ್ ಅಂತ್ಯದ ವೇಳೆಗೆ ಆಗಸ್ಟ್ 27ನೇ ತಾರೀಕಿನಂದು ಭಾರತದ ವಿರುದ್ಧ ತಮ್ಮ ಟಾರಿಫ್ ಅನ್ನ 25ರಿಂದ 50%ಗೆ ಏರಿಸ್ತಾರೆ. ಅಂದ್ರೆ ಭಾರತದಿಂದ ಅಮೆರಿಕಕ್ಕೆ ಎಕ್ಸ್ಪೋರ್ಟ್ ಆಗುವಂತಹ ಪದಾರ್ಥದ ಬೆಲೆ 100 ರೂಪಾಯಿ ಇದ್ರೆ 50 ರೂಪಾಯಿ ಟ್ಯಾಕ್ಸ್ ಆಗುತ್ತೆ, 150 ರೂಪಾಯಿ ಆಗುತ್ತೆ. ಅಲ್ಲಿನ ಗ್ರಾಹಕರಿಗೆ ಅದು ಕಾಸ್ಟ್ಲಿ ಆಗುತ್ತೆ. ಆದರೆ ಭಾರತವನ್ನ ಮಣಿಸಲೇಬೇಕು ಅನ್ನುವ ಉದ್ದೇಶಕ್ಕೋಸ್ಕರ ತನ್ನ ತನ್ನ ತಾಳಕ್ಕೆ ತಕ್ಕಂತೆ ಭಾರತ ಕುಣಿಬೇಕು ಮತ್ತು ಟ್ರೇಡ್ ಒಪ್ಪಂದದಲ್ಲಿ ತನಗೆ ಬೇಕಾದಂತಹ ಷರತ್ತುಗಳಿಗೆ ಭಾರತ ಮಣಿಯಬೇಕು ಅನ್ನುವಂಥ ಒಂದು ಲಾಲಸೆಗೋಸ್ಕರ ಅಥವಾ ಹಠಕ್ಕೋಸ್ಕರ ಟ್ರಂಪ್ ಅವರು ಈ ತಮ್ಮ ಟಾರಿಫ್ ವಾರನ್ನ ಶುರು ಮಾಡಿದ್ರು. ಆದರೆ ಭಾರತ ಜಗ್ಲಿಲ್ಲ. ಅಮೆರಿಕದ ತಾಳಕ್ಕೆ ತಕ್ಕಂತೆ ಕುಣಿಯುವ ದೇಶ ತಾನಲ್ಲ ಅನ್ನುವಂಥ ಒಂದು ಪ್ರಬಲ ಸಂದೇಶವನ್ನು ಭಾರತ ನೀಡಿದ ಪರಿಣಾಮ ಇವತ್ತು ಟ್ರಂಪ್ ಟಾರಿಫ್ ವಾರ್ ಕೂಡ ಸೋಲ ಆಗಿರುವಂಥದ್ದು, ಅದಕ್ಕೆ ಹಿನ್ನಡೆ ಆಗಿರುವಂಥದ್ದು. ಸೊ ಇದ್ರ ಬಗ್ಗೆ ನಾವು ನೋಡ್ತಾ ಹೋದ್ರೆ, ಅಂದ್ರೆ ಭಾರತ ಈ ಒಂದು ಗಂಭೀರವಾದ ಸವಾಲನ್ನ ಕೇವಲ 2 ತಿಂಗಳ ಅವಧಿಯಲ್ಲಿ ಹೇಗೆ ಪರಾಭವಗೊಳಿಸಿತು ಅಂತ ನೋಡಿದ್ರೆ, ಭಾರತ ಏನು ಮಾಡುತ್ತಂದ್ರೆ ಬೇರೆ ಬೇರೆ ದೇಶಗಳ ಜೊತೆಗೆ ಫ್ರೀ ಟ್ರೇಡ್ ಅಗ್ರಿಮೆಂಟ್ಗಳನ್ನು ಮಾಡ್ತಾ ಇರುವಂಥದ್ದು ಇರ್ಬೋದು, ಯುರೋಪ್ ಇರ್ಬೋದು, ಚೀನಾ ಇರ್ಬೋದು, ರಷ್ಯಾ ಇರ್ಬೋದು, ಹೀಗೆ ಬೇರೆ ದೇಶಗಳಿಗೆ ತನ್ನ ಎಕ್ಸ್ಪೋರ್ಟನ್ನು ಜಾಸ್ತಿ ಮಾಡಿದ್ದು. ಇನ್ನೊಂದು, ಅಮೆರಿಕದಲ್ಲೇ ಬಹಳ ಅಗತ್ಯವಾದಂತಹ ಸ್ಮಾರ್ಟ್ಫೋನ್ ಇರ್ಬೋದು, ಎಂಜಿನಿಯರಿಂಗ್ ಪ್ರಾಡಕ್ಟ್ ಇರ್ಬೋದು, ಇವುಗಳ ಉತ್ಪಾದನೆಯನ್ನು ಜಾಸ್ತಿ ಮಾಡಿರುವಂಥದ್ದು, ಆ ಬೇಡಿಕೆಯನ್ನು ಉಳಿಸಿಕೊಂಡಿರುವಂಥದ್ದು, ರಫ್ತುದಾರರು ತಮ್ಮ ಸಪ್ಲೈ ಚೈನನ್ನು ಉಳಿಸಿಕೊಂಡಿರುವಂಥದ್ದು, ಇದರೆಲ್ಲದರ ಪರಿಣಾಮವಾಗಿ ಭಾರತದ ರಫ್ತು ವಲಯ ಗಣನೀಯವಾಗಿ ಚೇತರಿಸಿದೆ. ಕೇವಲ ಆಗಸ್ಟ್ ನಂತರ 2 ತಿಂಗಳು ಮಾತ್ರ ಭಾರತದ ರಫ್ತು ಕುಂಠಿತವಾಗಿತ್ತು. ಈಗ ನವೆಂಬರ್ ತಿಂಗಳಿನ ಅಂಕಿ ಅಂಶಗಳು ಬಹಳ ಚೇತೋಹಾರಿಯಾಗಿದೆ. ಭಾರತದಿಂದ ಪೆಟ್ರೋಕೆಮಿಕಲ್ಸ್ ರಫ್ತು ಇರ್ಬೋದು, ಔಷಧ ರಫ್ತು, ಎಂಜಿನಿಯರಿಂಗ್ ಉತ್ಪನ್ನಗಳ ರಫ್ತು, ಇದೆಲ್ಲವೂ ಕೂಡ ಮತ್ತೆ ಚೇತರಿಸುವಂಥದ್ದು. ಅಫ್ಕೋರ್ಸ್ ಇದಕ್ಕಿಂತ ಮುಂಚೆ ಸೇವಾ ವಲಯದ ರಫ್ತು ಕಂಟಿನ್ಯೂ ಆಗಿದೆ. ಭಾರತದಿಂದ IT export ಅಥವಾ IT ಸಂಬಂಧಪಟ್ಟ ರಫ್ತುಗಳಿಗೆ ಯಾವುದೇ ಒಂದು ಟಾರಿಫ್ ಇರದೇ ಇರೋದ್ರಿಂದ ಅದು ಕೂಡ ಯಥಾವತ್ತಾಗಿ ಮುಂದುವರಿಯುವಂಥದ್ದು. ಹಾಗಾಗಿ ಒಟ್ಟಾರೆಯಾಗಿ ಭಾರತದ ರಫ್ತು ನವೆಂಬರ್ನಲ್ಲಿ ಬಹಳ ಚೇತೋಹಾರಿಯಾಗಿ ಮುಂದುವರೆದಿದೆ. ಹಾಗಾದರೆ ಇಲ್ಲಿ ಒಂದು ಪ್ರಶ್ನೆ ಬರುತ್ತೆ, ಯಾಕೆ ಹಾಗಾದರೆ ಭಾರತದ ರೂಪಾಯಿ ಡಾಲರ್ ಎದುರುಗಡೆ 91 ರೂಪಾಯಿಗೆ ಇಳಿಕೆ ಆಯಿತು ಅನ್ನುವಂಥದ್ದು? ಇದು ಕೂಡ ಬಹಳ ಕುತೂಹಲಕಾರಿ ಪ್ರಶ್ನೆ ಅಂತ ಹೇಳ್ಬೋದು. ಏನಾಗಿದೆ ಅಂದರೆ, ವಿದೇಶಿ ಹೂಡಿಕೆದಾರರು ಅಥವಾ FII ಅಂದ್ರೆ ಫಾರಿನ್ ಇನ್ಸ್ಟಿಟ್ಯೂಷನಲ್ ಇನ್ವೆಸ್ಟರ್ಸ್ ಅಂತ ಯಾರು ಹೇಳ್ತೀವಿ, ಅವರು ಭಾರತದ ಮಾರುಕಟ್ಟೆಯಿಂದ ತಮ್ಮ ಹೂಡಿಕೆಯನ್ನು ಹಿಂತೆಗೆದುಕೊಳ್ತಾ ಇದ್ದಾರೆ. ಈ ವರ್ಷ ಸುಮಾರು 18 ಶತಕೋಟಿ ಡಾಲರ್ ಮೌಲ್ಯದ ಹೂಡಿಕೆಯನ್ನ ಈ ವಿದೇಶಿ ಹೂಡಿಕೆದಾರರು ಭಾರತದ ಮಾರುಕಟ್ಟೆಯಿಂದ ವಿಡ್ರಾ ಮಾಡಿರುವಂಥದ್ದು. ಇದರ ಪರಿಣಾಮವಾಗಿ ಏನಾಗ್ತಾ ಇದೆ ಅಂದ್ರೆ, ರೂಪಾಯಿ ಮೇಲೆ ನೇರ ಹೊಡೆತ ಆಗ್ತಾ ಇದೆ. ಹೇಗೆ ಹೊಡೆತ ಆಗ್ತಾ ಇದೆ ಅಂದ್ರೆ, ಈ ವಿದೇಶಿ ಹೂಡಿಕೆದಾರರು ಭಾರತದ ಮಾರುಕಟ್ಟೆಯಿಂದ, ಈಕ್ವಿಟಿ ಮಾರುಕಟ್ಟೆಯಿಂದ ಅಥವಾ ಷೇರುಪೇಟೆಯಿಂದ ತಮ್ಮ ಹೂಡಿಕೆಯನ್ನ ಹಿಂತೆಗೆದುಕೊಳ್ಳುವಂತಹ ಸಂದರ್ಭದಲ್ಲಿ ಅವರು ರೂಪಾಯಿಯನ್ನ ಡಾಲರ್ಗೆ ಕನ್ವರ್ಟ್ ಮಾಡ್ತಾರೆ. ಡಾಲರ್ಗೆ ಫಾರೆಕ್ಸ್ ಮಾರ್ಕೆಟ್ ಅಥವಾ ವಿದೇಶಿ ವಿನಿಮಯ ಮಾರುಕಟ್ಟೆಯಲ್ಲಿ ಡಿಮಾಂಡ್ ಜಾಸ್ತಿ ಆಗುತ್ತೆ. ಆವಾಗ ಸಹಜವಾಗಿ ಡಾಲರ್ಗೆ ಬೇಡಿಕೆ ಜಾಸ್ತಿ ಆದಾಗ ಅದರ ವ್ಯಾಲ್ಯೂ ಇನ್ಕ್ರೀಸ್ ಆಗುತ್ತೆ. ಅಟ್ the same time ರೂಪಾಯಿ ವ್ಯಾಲ್ಯೂ ಕಡಿಮೆ ಆಗ್ತಾ ಹೋಗುತ್ತೆ. ಈ ವರ್ಷ ಸುಮಾರು 6%ಗೂ ಹೆಚ್ಚು ರೂಪಾಯಿಯ ಮೌಲ್ಯ ಇಳಿಕೆ ಆಗಿರುವಂಥದ್ದು ಇದೇ ಕಾರಣಕ್ಕೆ. ಆದರೆ ಭಾರತಕ್ಕೆ ರೂಪಾಯಿ ಮೌಲ್ಯ ಕುಸಿತ ಅಷ್ಟಾಗಿ ಇಂಪ್ಯಾಕ್ಟ್ ಆಗಿಲ್ಲ. ಯಾಕೆ ಅಂತ ಬಹಳ ಕೇಳ್ಬೋದು. ಯಾಕಂತಂದ್ರೆ ನೋಡಿ, ಪ್ರತಿಪಕ್ಷಗಳು ಕೂಡ ಇದರ ಬಗ್ಗೆ ಅಂತ ಒಂದು ಚಕಾರ ಮಾಡ್ತಲ್ಲ, ಬೇರೆ ಯಾವುದೋ ಟಾಪಿಕ್ ಅನ್ನು ತಗೊಳ್ತಾ ಇದ್ದಾವೆ. ಇಲ್ಲದೇ ಇದ್ರೆ ಪ್ರತಿ ಸಾರಿನೂ ಡಾಲರ್ ಮೌಲ್ಯ ಜಾಸ್ತಿ ಆದಾಗ, ರೂಪಾಯಿ ಕುಸಿತ ಆದಾಗ ಲೋಕಸಭೆಯಲ್ಲಿ ಕೂಡ ಸಾಕಷ್ಟು ಗದ್ದಲ ಆಗುತ್ತೆ. ಆದರೆ ಈ ಸಾರಿ ಆಗಿಲ್ಲ. ಇದಕ್ಕೆ ಕಾರಣ ಏನಂದ್ರೆ, ರೂಪಾಯಿ ಮೌಲ್ಯ ಕುಸಿತಕ್ಕೀಡಾಗಿದ್ರು, 91 ರೂಪಾಯಿಗೆ ಬಂದಿದ್ರು ಕೂಡ ಅದು ವಿದೇಶಿ ವಿನಿಮಯ ಮಾರುಕಟ್ಟೆಯಲ್ಲಿ ಮಾತ್ರ. ಜೊತೆಗೆ ಭಾರತದ ಹಣದುಬ್ಬರ 0.71%ಗೆ ಇಳಿಕೆ ಆಗಿರುವಂಥದ್ದು. ನವೆಂಬರ್ ತಿಂಗಳಿನ ಹಣದುಬ್ಬರದ ಒಂದು ಡೇಟಾ ಪ್ರಕಟ ಆಗಿದೆ. ಅದರ ಪ್ರಕಾರ ಭಾರತದಲ್ಲಿ ಹಣದುಬ್ಬರ ಅಥವಾ ಇನ್ಫ್ಲೇಷನ್, ಬೆಲೆ ಏರಿಕೆ ಬಹಳ ನಿಯಂತ್ರಣದಲ್ಲಿ ಇರುವಂಥದ್ದು. ಇದಕ್ಕೆ ಕಾರಣ ಏನಪ್ಪ ಅಂದ್ರೆ, ಭಾರತದಲ್ಲಿ ಪ್ರೊಡಕ್ಷನ್ ಜಾಸ್ತಿ ಆಗಿರುವಂಥದ್ದು. ಮುಖ್ಯವಾಗಿ ಆಹಾರ ಧಾನ್ಯಗಳು, ಒಳ್ಳೆಯ ಮುಂಗಾರು ಮಳೆಯಾಗಿದೆ, ಆಹಾರ ಧಾನ್ಯಗಳು, ತೈಲ ಧಾನ್ಯಗಳು ಇವುಗಳ ಉತ್ಪಾದನೆ ಚೆನ್ನಾಗಿ ಬಂದಿದೆ. ಹೀಗಾಗಿ ಹಣದುಬ್ಬರ ನಿಯಂತ್ರಣಕ್ಕೆ ಭಾರತದ ರೈತಾಪಿ ವರ್ಗ ಕೂಡ ಬಹಳ ದೊಡ್ಡ ಮಟ್ಟಿನ ಕೊಡುಗೆಯನ್ನು ಸಲ್ಲಿಸಿದ್ದಾರೆ ಅಂತ ನಾನು ಹೇಳ್ಬೋದು. ಇದರ ಪರಿಣಾಮವಾಗಿ ಡಾಲರ್ ವ್ಯಾಲ್ಯೂ 91 ರೂಪಾಯಿಗೆ ಇಳಿಕೆ ಆಗಿದ್ರು, ಕುಸಿತ ಆಗಿದ್ರು ಕೂಡ ಭಾರತದ ಮೇಲೆ ಅಷ್ಟಾಗಿ ಪ್ರಭಾವ ಬೀರಿಲ್ಲ. ಹೀಗಾಗಿ ರಿಸರ್ವ್ ಬ್ಯಾಂಕ್ ಆಫ್ ಇಂಡಿಯಾ ಕೂಡ ತುಂಬ ಉಳಿತಾಯ ಆಗ್ತಾ ಇದೆ. ಯಾಕಂತಂದ್ರೆ ರೂಪಾಯಿ ಮೌಲ್ಯ ಕುಸಿತ ಆದಾಗ ಸಾಮಾನ್ಯವಾಗಿ ಏನಾಗುತ್ತೆ, ರಿಸರ್ವ್ ಬ್ಯಾಂಕ್ ಆಫ್ ಇಂಡಿಯಾ ಮಧ್ಯಪ್ರವೇಶ ಮಾಡುತ್ತೆ. ಡಾಲರ್ನ ವ್ಯಾಲ್ಯೂನ ಕಡಿಮೆ ಮಾಡಲಿಕ್ಕೋಸ್ಕರ ಡಾಲರ್ಗಳನ್ನು ತನ್ನ ವಿನಿಮಯದಿಂದ ಮಾರಾಟ ಮಾಡುತ್ತೆ. ಅಂದರೆ RBI ತನ್ನ ಬೊಕ್ಕಸದಿಂದ ಡಾಲರ್ಗಳನ್ನು ರಿಲೀಸ್ ಮಾಡಿದಾಗ ರೂಪಾಯಿಗೆ ಸ್ಥಿರತೆ ಬರುತ್ತೆ, ರೂಪಾಯಿಯ ಮೌಲ್ಯ ಇನ್ಕ್ರೀಸ್ ಆಗುತ್ತೆ. ಆದರೆ ಈ ಸಾರಿ ಆ ಕೆಲಸವನ್ನು, ಆ ಮಧ್ಯಪ್ರವೇಶವನ್ನು ರಿಸರ್ವ್ ಬ್ಯಾಂಕ್ ಆಫ್ ಇಂಡಿಯಾ ಮಾಡಿಲ್ಲ. ಯಾಕೆಂತಂದ್ರೆ ಇನ್ಫ್ಲೇಷನ್ ಅಥವಾ ಹಣದುಬ್ಬರ ಬಹಳ 0.7%ನ 1%ಗಿಂತಲೂ ಕೆಳಗಿನ ಮಟ್ಟದಲ್ಲಿರುವಂಥದ್ದು. ಹಾಗಾಗಿ ರಿಸರ್ವ್ ಬ್ಯಾಂಕ್ ಆಫ್ ಇಂಡಿಯಾ ಕೂಡ ಒಂದು ಕಂಫರ್ಟ್ ಝೋನನ್ನು ಈ ಹಣದುಬ್ಬರದ ಇಳಿಕೆ ಉಂಟು ಮಾಡಿರುವಂಥದ್ದು. ಹಾಗಾಗಿ ಇಲ್ಲಿ ಒಂದನ್ನು ಗಮನಿಸಬೇಕು, ಭಾರತ ಇವತ್ತು ಎಷ್ಟು ಪ್ರಬಲ ಆಗಿದೆ ಅಂತಂದರೆ ಯಾವುದೇ ರೀತಿಯ ಬಾಹ್ಯ ಒತ್ತಡ ಇರ್ಬೋದು, ಟ್ರಂಪ್ ಅವರ ಟಾರಿಫ್ ವಾರ್ ಇರ್ಬೋದು, ಇದು ಯಾವುದು ಕೂಡ ಇವತ್ತು ಭಾರತದ ಮೇಲೆ ಅಂಥ ಪ್ರಭಾವ ಬೀರ್ತಾ ಇಲ್ಲ. ಯಾಕಂದರೆ ಭಾರತ ಅದನ್ನು ಬಹಳ ಸಮರ್ಥವಾಗಿ ಎದುರಿಸ್ತಾ ಇದೆ. ಲೋಕಸಭೆಯಲ್ಲಿ ಹಣಕಾಸು ಸಚಿವೆ ನಿರ್ಮಲಾ ಸೀತಾರಾಮನ್ ಕೂಡ ಇದನ್ನ ಹೇಳಿದರು. ನೋಡಿ, ಕಳೆದ ಎರಡನೇ ತ್ರೈಮಾಸಿಕದಲ್ಲಿ ಅಂದರೆ ಜುಲೈ ಮತ್ತು ಸೆಪ್ಟೆಂಬರ್ ಅವಧಿಯಲ್ಲಿ ಈ 3 ತಿಂಗಳಲ್ಲಿ ಭಾರತದ GDP ಅಂಕಿಅಂಶ 8.2%ಗೆ ಏರಿಕೆ ಆಗಿರುವಂಥದ್ದು. ಜಗತ್ತಿನ ಯಾವುದೇ ಪ್ರಬಲ ಅಥವಾ ಪ್ರಮುಖ ಇಕಾನಮಿ ಇಷ್ಟು ದೊಡ್ಡ ಮಟ್ಟಿನ GDP growth ಅನ್ನು ದಾಖಲಿಸಿಲ್ಲ. ಆದರೆ ಭಾರತ ಇದನ್ನು ದಾಖಲಿಸಿರುವಂಥದ್ದು. ಜಗತ್ತಿನ ಒಟ್ಟಾರೆ ಒಂದು GDP ಬೆಳವಣಿಗೆ 3 ಚಿಲ್ಲರೆ 3% ಆಸ್ಪಾಸ್ನಲ್ಲಿದ್ದರೆ ಭಾರತದ GDP growth 8.2%ನಲ್ಲಿ ಇರುವಂಥದ್ದು. ಅದನ್ನೇ ನಿರ್ಮಲಾ ಸೀತಾರಾಮನ್ ಅವರು ಹೇಳಿದ್ರು. ಈಗ ಟ್ರಂಪ್ ಅವರು ಭಾರತವನ್ನ ಡೆಡ್ ಇಕಾನಮಿ ಅಂತ ಕರೆದಿದ್ರು ರೀಸೆಂಟಾಗಿ. ಆದರೆ ಒಂದು ಡೆಡ್ ಇಕಾನಮಿ ಆಗಿದ್ರೆ 8.2% ಗ್ರೋತ್ ಸಾಧಿಸಲಿಕ್ಕೆ ಸಾಧ್ಯ ಆಗ್ತಿತ್ತಾ? ಇಡೀ ಜಗತ್ತು 3% ಆಸ್ಪಾಸ್ನಲ್ಲಿ ಬೆಳೀತಾ ಇರುವಾಗ ಪ್ರಮುಖ ಇಕಾನಮಿಯಾಗಿ ಭಾರತ 8%ಗೂ ಹೆಚ್ಚು GDP ಗ್ರೋತನ್ನು ದಾಖಲಿಸಿರುವಂಥದ್ದು. ಹಾಗಾಗಿ ಇದು ಭಾರತದ ಭವಿಷ್ಯದ ಉಜ್ವಲ ಪ್ರಗತಿಯನ್ನು ಸೂಚಿಸಿದೆ. 2030ರ ವೇಳೆಗೆ ಭಾರತ ಜಗತ್ತಿನ ಮೂರನೇ ಅತಿ ದೊಡ್ಡ ಇಕಾನಮಿ ಆಗುವತ್ತ ನಡೀತಾ ಇದೆ. ಈ ನಿಟ್ಟಿನಲ್ಲಿ ಪ್ರತಿ ವರ್ಷ 8%ಗೂ ಹೆಚ್ಚಿನ GDP growth ಆಗ್ತಾ ಇರುವಂಥದ್ದು. ಹೇಗೆ ಇಷ್ಟೆಲ್ಲ ಸವಾಲುಗಳ ಮಧ್ಯೆ ಆಗ್ತಾ ಇದೆ, ಇದಕ್ಕೆ ಕಾರಣ ಏನು ಅಂತ ನೋಡಿದ್ರೆ ಭಾರತದ ಆರ್ಥಿಕತೆಯ ಫಂಡಮೆಂಟಲ್ ಅದು ಇಂಪ್ರೂವ್ ಆಗ್ತಾ ಇರುವಂಥದ್ದು. ಅಂದರೆ ಇಲ್ಲದ ಮೂಲಸೌಕರ್ಯ ಡೆವಲಪ್ಮೆಂಟ್ ಆಗದಿರ್ಬೋದು ಅಥವಾ ಆರ್ಥಿಕ ಸುಧಾರಣಾ ಕ್ರಮಗಳು, ಇದಕ್ಕೆ ಬೇಕಾದಂತಹ ಸಾಕಷ್ಟು ಡೇಟಾಗಳು ಕೂಡ ಸಿಗುತ್ತೆ. ನೀವು ಉದಾಹರಣೆ ಗಮನಿಸಿ, GST, goods sales tax, ಇದು ತುಂಬ ದೊಡ್ಡ ಮಟ್ಟದಲ್ಲಿ ಇಂಪ್ರೂವ್ ಆಗ್ತಾ ಇರುವಂಥದ್ದು. ಪ್ರತಿ ತಿಂಗಳು GDPಯ ಏರಿಕೆ ಆಗೋದ್ರ ಜೊತೆಗೆ ಈ GST collection ಏರಿಕೆ ಆಗ್ತಾ ಇರುವಂಥದ್ದು. ಹತ್ರ ಹತ್ರ 2 ಲಕ್ಷ ಕೋಟಿ ರೂಪಾಯಿಗೂ ಹೆಚ್ಚು ಸರಾಸರಿ ಲೆಕ್ಕದಲ್ಲಿ ಇವತ್ತು GST collection ಆಗ್ತಾ ಇದೆ. ಅಂದರೆ ಪರೋಕ್ಷ ತೆರಿಗೆ ಇಂಪ್ರೂವ್ಮೆಂಟ್ ಆಗ್ತಾ ಇದೆ. ಇದು ಕಡಾಖಂಡಿತವಾಗಿಯೂ ಕಾರ್ಪೊರೇಟ್ ವಲಯದಲ್ಲಿ ಕಂಪನಿಗಳ ಲಾಭವನ್ನು ಸೂಚಿಸ್ತಾ ಇದೆ. ಅದೇ ರೀತಿ ಅತ್ಯಂತ ಹೆಚ್ಚಿನ ಸಂಖ್ಯೆಯಲ್ಲಿ ಬಿಸ್ನೆಸ್ಗಳು, ಉದ್ಯಮಿಗಳು ಸಂಘಟಿತ ವಲಯಕ್ಕೆ ಬರ್ತಾ ಇರೋದನ್ನ ಇದು ಸೂಚಿಸುತ್ತೆ. ಹೀಗಾಗಿ ಆರ್ಥಿಕತೆಯ GDP ಗ್ರೋತ್ಗೆ ಇವತ್ತು GST ಕೂಡ ತುಂಬಾ ಪುಷ್ಟಿ ಕೊಡ್ತಾ ಇರುವಂಥದ್ದು. ಅದೇ ರೀತಿ ನವೆಂಬರ್ ತಿಂಗಳಲ್ಲಿ ಎಕ್ಸ್ಪೋರ್ಟ್ ಸುಧಾರಣೆ ಆಗಿರುವಂಥದ್ದು ಬಹಳ ದೊಡ್ಡ ಸಂದೇಶವನ್ನೇ ಕೊಟ್ಟಿದೆ ಅಂತಲೇ ಹೇಳ್ಬೋದು. ಮುಖ್ಯವಾಗಿ ಭಾರತದ ಆರ್ಥಿಕತೆ ಬಲಾಢ್ಯ ಆಗ್ತಾ ಇರುವಂಥದ್ದು, ಜೊತೆಗೆ ಬಾಹ್ಯ ಜಗತ್ತಿನ ಯಾವುದೇ ಒತ್ತಡವನ್ನ ಅಮೆರಿಕದ ಟ್ರಂಪ್ ವಾರ್ ಮಾಡಿರ್ಬೋದು, ಅಲ್ಲಿ ರಷ್ಯಾ ಮತ್ತು ಉಕ್ರೇನ್ಗೆ ಮಧ್ಯೆ ಗಲಾಟೆ ಆಗಿರ್ಬೋದು, ಇನ್ನೊಂದು ಕಡೆ ಡೊನಾಲ್ಡ್ ಟ್ರಂಪ್ ಅವರು ಮೂರನೇ ಮಹಾಯುದ್ಧ ಹತ್ರ ಬರ್ತಾ ಇದೆ ಅನ್ನುವಂಥ ಒಂದು ಎಚ್ಚರಿಕೆಯನ್ನು ಕೊಡ್ತಾ ಇದ್ದಾರೆ. ಗ್ಲೋಬಲ್ ಫಿನಾಮಿನಾ ಅಥವಾ ಗ್ಲೋಬಲ್ ಪರಿಸರಗಳು ತುಂಬಾ ಸವಾಲಿನಿಂದ ಕೂಡಿದ್ರು ಕೂಡ ಅನೇಕ ದೇಶಗಳು ಇವತ್ತು ಯುದ್ಧಾಸಕ್ತವಾಗಿದೆ. ಅಂತಹ ಒಂದು ಸಂದಿಗ್ಧ ಪರಿಸ್ಥಿತಿಯಲ್ಲೂ ಕೂಡ ಇವತ್ತು ಭಾರತ ತನ್ನ ಆರ್ಥಿಕ ಪ್ರಗತಿಯನ್ನು ದಾಖಲಿಸ್ತಾ ಇರುವಂಥದ್ದು, ಜೊತೆಗೆ ಹಲವಾರು ದೇಶಗಳೊಂದಿಗೆ ಮುಕ್ತ ವ್ಯಾಪಾರ ಒಪ್ಪಂದಕ್ಕೆ ಕೂಡ ಮುಂದಾಗ್ತಾ ಇರುವಂಥದ್ದು ಬಹಳ ಗಣನೀಯವಾದಂತಹ ಬೆಳವಣಿಗೆ. ಈ ಬಗ್ಗೆ ಸಾಕಷ್ಟು ವಿಚಾರಗಳನ್ನ ಮುಂದಿನ ದಿನಗಳಲ್ಲಿ ನಾವು ಚರ್ಚೆ ಮಾಡೋಣ. ನಮಸ್ಕಾರ.